ನಿನ್ನೆ ವಿಡಿಯೋ ಇದು ಮಿಸ್ ಆಗಿದೆ, ಹಾಕೋಕ್ಕಾಗಿಲ್ಲ, ಅದಕ್ಕೆ ಇವಾಗ ಹಾಕಿದ್ದೀವಿ, ಕ್ಷಮಿಸಿ. ಅಲ್ಲ ಕಣೋ, ನಿನಗೆ ಮಾನ ಮರ್ಯಾದೆ ಎಂಬುದು ಇದ್ದಿದ್ರೆ ತಿರ್ಗಿ ದುಡ್ಡು ಕೇಳ್ತಿರ್ಲಿಲ್ಲ. ಅಲ್ಲ, ನಿನಗೇನು ಅನ್ಸಲ್ವೇನೋ? ಅಂತಾಗೆ ಮಾತಾಡ್ತಾ ನಿನ್ಕೊಂಡಿದೀಯಾ? ಒಂದು ಲಕ್ಷ ದುಡ್ಡು ಕೊಟ್ರು ಇನ್ನೂ ಐವತ್ತು ಸಾವಿರ ದುಡ್ಡು ಕೊಡು ಅಂತ ಹೇಳಿ ಕೇಳ್ತಾ ಇದ್ದಾನಲ್ಲ, ಇವನಿಗೆ ಎಷ್ಟು ಇರಬೇಡ ದೌಲತ್ತು. ಹಾಂ, ಇಂಥ ಸೋಂಬೇರಿ ನನ್ನ ಮಕ್ಕಳಿಗೆ ನೀನು ತಂದು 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 ಕೊಡ್ತೀಯನೋ ಏನೋ ಬಿಡು ಅಂತ ಹೇಳಿ ಒಂದು ಲಕ್ಷ ಕೊಟ್ಟಿದ್ದೀನಿ. ನೀನೇನೋ ಪದೇ ಪದೇ ನನ್ನ ದುಡ್ಡು ಕೇಳೋದು ಅದೆಲ್ಲ ಮಾಡಿದೀಯ ಅಂದ್ರೆ ಸರಿಯಾಗೋದಿಲ್ಲ ನೋಡು ರಾಹುಲ್, ಹೇಳಿರ್ತೀನಿ.
ಅಯ್ಯೋ ಅಮ್ಮ, ನಾನು ಅದೇ ಹೇಳ್ತಿದ್ದೆ, ಇಲ್ಲ ಕಣ್ ಚಿಕ್ಕಪ್ಪ ಇವಾಗಿಲ್ಲ ಅಂತೇಳಿ ನಾನು ಅದನ್ನೇ ಮಾತಾಡ್ತಿದ್ದು.
ಸೋಂಬೇರಿ ನನ್ನ ಮಗ. ಅಲ್ಲ, ನಿನ್ನ ಕಣ್ಣೆದುರಿಗೆ ಹುಟ್ಟಿರ ಅಂತ ಅಂತಾಗೆ ದುಡ್ಡು ಕೇಳ್ತಾ ಇದೆಯಲ್ಲ, ನಿನಗೆ ನಾಚಿಕೆ ಆಗಲ್ವೇನೋ? ನಿನ್ಗೆ ಎಷ್ಟು ಗೊತ್ತೋ ಅಷ್ಟೇ, ನಿನ್ನ ನಿನ್ನ ಸಾಯ ತಕನ ನಿನ್ನ ಬುದ್ಧಿ ಮಾತ್ರ ಬಿಡಲ್ಲ. ದುಡ್ಕೊಂಡು ತಿಂಬ ಯೋಗ್ಯತೆ ಇಲ್ವಲ್ಲ ನಿನಗೆ. ನನ್ನ ಮಗಂತಾಗ ದುಡ್ಡು ಕೇಳ್ತಾ ಇದೀಯಾ? ದುಡ್ಕೊಂಡು ತಿಂಬಕ್ಕಾಗಲಿಲ್ಲ ಅಂದರೆ ಹೋಗು, ನಿನ್ನಂತಾನು ಬೂರಿಗೆ ಭೂಮಿಗೆ ಭಾರವಾಗಿ ಯಾಕಿದೀಯ? ಹೋಗು, ನಿನ್ನ ಮಕ ನೋಡೋಕ್ಕಾಗಲ್ಲ, ಹೋಗು. ನನ್ನ ಮಗಂತಾಗ ದುಡ್ಡು ಕೇಳ್ತಾ ಇದೆಯಲ್ಲೋ ನೀನು. ಮುಂಚೆ ಬಾಯಿ. ಹ್ಞೂ, ಏನಾನ ಕಷ್ಟ ಸುಖ ಅಂತ ಕೇಳ್ತಾರೆ, ಕಷ್ಟ ಸುಖಕ್ಕೆ ಹಂಚ್ಕೋಬೇಕಪ್ಪ. ಅವನೇನೇನು ಕುಡಿಯಕ್ಕೆ ತಿಂಬಾಕು ಮಜಾ ಮಾಡೋಕ್ಕೇನು ಕೇಳಲಿಲ್ಲ. ಏನೋ ಕಷ್ಟ ಹೆಂಡ್ತಿಗೆ ಹಿಂಗಾಗೈತೆ ಎಂಬ ಒಂದು ಕಾರಣಕ್ಕೋಸ್ಕರ ಕೇಳ್ದ. ಹ್ಞೂ, ಏನು ಕಷ್ಟ ಸುಖಕ್ಕಾಗ್ದಿಲ್ದಾರೆ ನಂಗೆ ನಿಮ್ಗೇನು ಕಷ್ಟನೇ ಬರಲ್ವೇನ್ರಿ ಹಂಗಾಡ್ತೀರಾ?
ನಾನು ಅದೇ ಅಮ್ಮ ಹೇಳಿದ್ದು, ಅವ್ರಿಗೇನು ಅವ್ರೇನು ಬಲವಂತ ಮಾಡಲಿಲ್ಲ, ಇದ್ದರೆ ಕೊಡಪ್ಪ ಕೊಡ್ತೀನಿ ಅಂತ ಕೇಳಿರು. ಇಲ್ಲ ಕಣ್ ಚಿಕ್ಕಪ್ಪ ಅಂತ ನಾನು ಅದೇ ಮಾತಾಡ್ತಿದ್ದೆ ಕಣಮ್ಮ. ಬಿಡು, ಒಂದಿಷ್ಟು ಸಮಾಧಾನದ ಮಾತಾಡು, ಅದು ಯಾಕೆ ಹಂಗೆ ಆಡ್ತೀಯ? ಹ್ಞೂ, ಇನ್ನೇನು ಮಾಡೋಕ್ಕಾಗುತ್ತೆ?
ನಾನೇ ಸಮಾಧಾನ ಅಂಬೋದಿಲ್ಲ ಕಣು. ಇವನು ಯಾಕೆ ಕೇಳ್ಬೇಕು ನಿಂತ ದುಡ್ಡ? ಹಾಂ, ಯಾಕೆ ಕೇಳ್ಬೇಕು ಇವನು? ನನಗೆ ಕೇಳಿದ್ಕೆ ಅಷ್ಟು ಸಿಟ್ಟು ಗೊತ್ತಿಲ್ಲ ಪಾಪ. ಹ್ಞೂ, ನಾನು ಮಾಡಿರೋ ಇದಕ್ಕೆ ಎಷ್ಟು ನಮ್ಮ ಮೇಲೆ ಕೇಣಕ್ಕೆ ತಪತಿ ಮಾಡ್ಯಾವನೆ. ಇಂತನಿಗೆ ಇನ್ನು ನಾವೊಂದು ಲಕ್ಷ ದುಡ್ಡು ಕೊಟ್ಟಿದ್ದೀವಿ. ಹ್ಞೂ, ನನಗೆ ಎಷ್ಟು ಹೊಟ್ಟೆ ಉರಿತೈತೆ ಗೊತ್ತೇ? ನಾನು ಒಂದು ಲಕ್ಷ ದುಡ್ಡು ಬಿಡು ಹೋದ್ರು ಹೋಗ್ಲಿ ಅಂತೇಳಿ ಅವಳ ಮಕ ನೋಡ್ಕೊಂಡು ಏನತ್ತ ಹಿಂಗಾಗೈತಲ್ಲ ಅಂತೇಳಿ ಕಷ್ಟಕ್ಕೆ ಕೊಟ್ಟಿದ್ದೀನಿ. ಹ್ಞೂ, ಇವರಾಗಿದ್ರೆ ಕೊಡ್ತಿರ್ಲಿಲ್ಲ ಕಷ್ಟ ಅಂತೇಳಿ ಹಂಗಾರೆ ನಮ್ಮ ತಗಳದ್ದು ಬಿಡೋದೆಲ್ಲ ಕೊಟ್ಬಿಡಕ್ಕಾಗುತ್ತೆ. ಅಲ್ಲ, ಇವತ್ತೇ ನೋಡಿ ಹೆಂಗೆ ಮಾತಾಡೋದು ಹಂಗೇನೆ. ಹ್ಞೂ, ಅಲ್ಲ ಬಾಯಿಗೆ ಬಂದಂಗೆ ಮಾತಾಡ್ತೀಯಲ್ಲ, ಕೊಡ್ಲೇ ಅವಳು ಬಿಡು. ಅವ್ರ ತಾಗೇನು ಮಸ್ತಾಗೈತೆ ಅಂದರೆ ನಾವು ಕಷ್ಟಪಟ್ಟು ದುಡ್ದಿರೋ ದುಡ್ಡು. ಹ್ಞೂ, ಒಂದು ಲಕ್ಷ ಕೊಟ್ಟ ಮೇಲೂ ತಿರ್ಗಾ ಐವತ್ತು ಸಾವಿರ ಕೊಡು ಅಂತೇಳಿ ಕೇಳ್ತೀಯಲ್ಲ, ನೀನು ಇನ್ನೆಂಥ ಸೋಂಬೇರಿ ನನ್ನ ಮಗನು. ಹ್ಞೂ, ಹುಟ್ಟು ಸೋಂಬೇರಿ ಆಗಿದ್ಯಾ? ಯಾಕಮ್ಮ ಸಂಗೀತಮ್ಮ, ಯಾಕೆ ಏನಾಯ್ತು? ಭಾಗ್ಯಕಾಯ ನೋಡು. ಅಲ್ಲ, ನಾನು ನನ್ನ ಮಗಂತಾಗೆ ದುಡ್ಡು ಕೇಳ್ತಾ ಇದ್ದಾನೆ. ಅಲ್ಲ, ಏಳು ಸಿಕ್ಕಾನಲ್ಲೋ, ನಿನ್ಗೇನು ಅನ್ಸಲ್ವೇನೋ ಅಂತ ಹುಡ್ಗಂತಾಗೆ ಕೈ ಒಡ್ಡಿ ಬೇಡ್ತೀಯಲ್ಲೋ, ನೀನು ಯಾಕಿದೆಯೋ? ನಿನ್ನಂತನ್ಗೇನು ಅನ್ಸಲ್ವೇನೋ? ಸೊ ನನ್ನಂತಾಳಾಗಿದ್ರೆ ಈಗಳು ಭಿಕ್ಷೆ ಬೇಡ್ಕೊಂಡಾದ್ರೂ ತಿಂತಿದ್ದೆ. ಹ್ಞೂ, ನಿಮ್ಮಂತ ಬದುಕು ಮಾಡ್ತಿರ್ಲಿಲ್ಲ. ಥೂ. ಅಲ್ಲ, ಏನಾನ ಕಷ್ಟಪಟ್ಟು ಅವ್ನು ಕೂಲಿ ಮಾಡ್ಕೊಂಡು ತಿಂದ್ರೂ ಇಂಥದ್ದು ಮಾಡ್ತಿರ್ಲಿಲ್ಲ, ಇಂಥದ್ದು ಮಾಡ್ತಿರ್ಲಿಲ್ಲ ಕಣೋ.
ನಿನ್ಗೇನಮ್ಮ ಗೌರ್ಮೆಂಟ್ ಕೆಲಸ ಐತೆ ಇವಾಗ ಹಂಗೆ ಅನ್ಸಲ್ಲ. ಇವಾಗ ಗೌರ್ಮೆಂಟ್ ಕೆಲಸ ಬಿಟ್ಟು ಅದೆಲ್ಲಿ ಕೂಲಿ ಮಾಡಕ್ಕೆ ಹೋಗಿ ನೋಡೋಣ. ಹ್ಞೂ, ನಿನ್ಗೂ ಆಗಲ್ಲ ಅಂತ ಮನೆಯಾಗಿರ್ತೀಯ, ಕೆಲಸ ಐತಲ್ಲ ಮಾಡ್ಕೊಂಡು ಹೋಗ್ತಾ ಇದೀಯ ಅಷ್ಟೇನೆ. ಹ್ಞೂ, ನಿನ್ಗೇನಾನ ಕೆಲಸ ಇಲ್ದಿದ್ರೆ ಗೊತ್ತಾಗೋದಾದ್ರ ಕಷ್ಟ ಏನು ಅಂತೇಳಿ. ಕೆಲಸ ಇರೋದಕ್ಕೆ ಇವಾಗ ನಿನ್ಗೇನು ಕಾಮಲ್ಲ. ಹ್ಞೂ, ನಾನು ಏನು ಬೇಕಾದ್ರೂ ಮಾಡ್ತಿದ್ದೆ, ನಾನು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತೀಯ. ನಮ್ಮಂಗಿದ್ದಿದ್ರೆ ನಮ್ಮಂಗೆ ಪರಿಸ್ಥಿತಿ ಗೊತ್ತಾಗೋದು. ಹ್ಞೂ, ಕೂಲಿ ಮಾಡೋಕ್ಕಾಗಲ್ಲ, ಕಷ್ಟಪಡೋಕ್ಕಾಗಲ್ಲ ಅಂತೇಳಿ. ಹ್ಞೂ, ಇವಾಗ ಗೌರ್ಮೆಂಟ್ ಕೆಲಸ ಐತಲ್ಲಮ್ಮ, ಅದಕ್ಕೆ ನೀನು ಹಿಂಗೆ ಮಾತಾಡ್ತೀಯ. ಸಂಬಳ ತಂಬ್ತೀಯ, ಸಂಬಳದಾಗ ಗಿಂಬಳ ಬೇರೆ. ಹ್ಞೂ, ಗಿಂಬ್ಳನೇ ಏಟೋ ಒಟ್ಟು ಸಿಗುತ್ತೆ ನಿನಗೆ. ಅದು ಇದು ಕೊಟ್ಟು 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 ಮಾಡಿಸ್ಕೊಂಡು ಹೋಗ್ತಾರೆ. ನೀನು ಗಿಂಬ್ಳ ಸಿಗತ್ತಾಗ ಚೆನ್ನಾಗೆ ಚೆನ್ನಾಗಿ ಗಿಂಬ್ಳ ತಗೊಂಡು ಚೆನ್ನಾಗಿದೀಯ.
ಏನಿಲ್ಲ, ಕಾಲಗಳ ತಗೊಂಡು ಹೊಡೆದ್ಬಿಡ್ತೀನಿ ನನ್ನ ಮಗನೇ. ಹಾಂ, ನನ್ಗಂತ ಮಾತಾಡಿದ್ಯಾ ಅಂದರೆ ನಾನು ಇನ್ನೂವರೆಗೂ ಆಗೈತೆ ಒಬ್ರ ತಾಗೆ ಕೈ ವಡ್ಡಿ ನಾನು ಒಂದು ರೂಪಾಯಿ ಲಂಚ ತಗೊಂಡಿಲ್ಲ. ಬಾರ ಹೋಗೋಣ, ನಮ್ಮ ಆಫೀಸ್ನ ಕೇಳ್ಕೊಂಡು ಹೋಗ್ತೀನಿ. ಲೋಫರ್, ಗೊತ್ತಿಲ್ದಲೇ ಮಾತಾಡ್ತಾ ಇದೀಯಾ? ಸರಿಯಾಗಿ ಮಾತಾಡಕ್ಕ ಎಲ್ಲಿ ಬಿಗಿಡ್ದು ಮಾತಾಡು, ಗೊತ್ತಿಲ್ದಲೇ ಮಾತಾಡಬೇಡ. ಏನು ಮಾತಾಡ್ತೀಯ? ಹಾಂ, ನಿನಗೆ ಮಾನ ಮರ್ಯಾದೆ ಇರೋನಾಗಿದ್ರೆ ನೀನು ಹಿಂಗೆ ಮಾತಾಡ್ತಿರ್ಲಿಲ್ಲ. ನಿನಗೆ ಮಾನ ಮರ್ಯಾದಿಲ್ಲ, ಅದಕ್ಕೆ ಹಿಂಗೆ ಮಾತಾಡ್ತೀಯ. ಹಾಂ, ಅಲ್ಲ ಗಿಂಬ್ಳ ತಮ್ತಿ ಅಂತ ಕೇಳ್ತಿಯಲ್ಲ, ನೀನು ಬಂದು ನೋಡಿದ್ದೇನೋ? ಹಾಂ ಅಂತ ಹಿಡ್ಕೊಡು. ಹಾಂ, ನನ್ನ ಗಿಂಬ್ಳ ತಮ್ಮದೇನೋ ನಿನ್ಗೆ ಅಷ್ಟೊಂದು ಹೊಟ್ಟೆ ಉರಿದ್ರೆ ರೆಡ್ ಹ್ಯಾಂಡ ಬಂದು ಹಿಡ್ಕೊಡು. ಹ್ಞೂ, ನಾನಂಥ ಕೆಲಸ ಯಾವತ್ತೂ ಮಾಡಿಲ್ಲ. ಇನ್ನ ನಾ ಕೊಡಕ್ಕೆ ಬರ್ತಾರೆ ಬೇಡ, ನಿನ್ನ ಕೆಲಸ ಆಗಲಿ ಅಂತ ಹೇಳ್ತೀನಿ ಹೊರ್ತು ಅದೇನು ಪೀಸ್ ಐತೆ ಅಷ್ಟು ದಾಂಡು ನಾನು ಈ ಆತ ಕೆಲಸ ಮಾಡ್ತಾ ಇದ್ದೀನಿ ಇವತ್ತು. ಹ್ಞೂ, ನಾನು ಈ ಆತ ಕೆಲಸ ಮಾಡಿರೋದಕ್ಕೆ ಈ ವರ್ಷ ನಾನು ಕೆಲಸ ಮಾಡ್ಕೊಂಡು ಹೋಗ್ತಿರೋದು. ನಾನು ಹಂಗೆ ತಾಮಂಗಿದ್ರೆ ಇಷ್ಟೊತ್ತಿಗೆ ನಿನ್ನಂತ ನನ್ನ ಮಕ್ಕಳು ಅಟ್ಟೂರಿ ನನ್ನ ಮಕ್ಕಳು ಇಷ್ಟೊತ್ತಿಗೆ ನನಗೆ ಯಾವಾಗ ಏನೋ ಮಾಡೋರು. ಹ್ಞೂ, ಎಷ್ಟು ಜನ ಯಾವಾಗಲೂ ನೋಡಿರು ನನಗೆ ಕೆಲಸದಿಂದ ತೆಗಿಸ್ಬೇಕು, ಕೆಲಸದಿಂದ ಹಿಂಗೆಲ್ಲ ಮಾಡಬೇಕು ಅಂತೇಳಿ ತುಂಬ ಜನ ಪ್ರಯತ್ನ ಪಟ್ಟರು, ಆದರೆ ಆಗಲಿಲ್ಲ. ಹ್ಞೂ, ಸುಮ್ಮನೆ ಮಾತಾಡ್ಬಿಟ್ರೆ ಅಂದರೆ ಸರಿಯಾಗೋದಿಲ್ಲ ನೋಡಿ, ಹೇಳಿರ್ತೀನಿ. ಬಾಯಿಗೆ ಬಂದಂಗೆ ಮಾತಾಡ್ತಾನೆ. ಹಾಂ, ಅಲ್ಲ ಗಿಂಬ್ಳ ತಾಂತಿ ಅಂತ ಕೇಳ್ತೀಯೇನು? ಬಿಡ ಮಾತಾ ಸಂಗೀತಮ್ಮ. ಹ್ಞೂ, ಅಲ್ಲ ನೀನು ಆಗ್ಲಲ್ಲ ಹಂಗೆ ಮಾತಾಡಬಾರ್ದು ಕಣಪ್ಪ. ಹಾಂ, ಯಾಕೆ ಕೇಳಕ್ ಹೋಗ್ತಿ ಆಗ್ಲಲ್ಲ ಅವನ್ನ?
ಬಿಡ ಮತ್ತ ಸುಮ್ಮನಿರಮ್ಮ. ಹ್ಞೂ, ಯಾಕೆ ನೀನು ಜಗಳ ಮಾಡ್ತೀಯತ್ತ? ಸುಮ್ಮನಿರು. ಹ್ಞೂ, ಏನು ಅವ್ರು ಬಾಯಿ ಬಿಟ್ಟು ಏನೋ ಕೇಳಿರತ್ತ. ನಾನು ಸಾಲ್ವಾಗಿ ಕೇಳಿದ್ದು, ಸಾಲ್ವಾಗಿ ಕೊಡಪ್ಪ ಅಂತ ಹೇಳಿ. ಹ್ಞೂ, ಏಳು ಚಿಕ್ಕರಾಗ್ಲಿ ಹೇಳು, ಚಿಕ್ಕರ್ತಾಗೆ ಕೇಳ್ಬೇಕು ಇವಾಗ. ಹ್ಞೂ, ವಯಸ್ಸಿನ ಚಿಕ್ಕರಾದ್ರೂ ಬುದ್ಧಿಗೆ ದೊಡ್ಡರಾಗಿರ್ತಾರೆ, ಬುದ್ಧಿ ದೊಡ್ಡರಾಗಿರ್ತಾರೆ, ಬುದ್ಧಿಗೆ ದುಡ್ಕೊಂತಾರೆ. ನಾವು ದೊಡ್ಡರಾಗಿದ್ದೀವಿ, ಏನು ಮಾಡ್ತೀವಿ, ಬುದ್ಧಿ ಇಲ್ಲ ನಮ್ಗೆ, ದುಡಿಯೋಕ್ಕೆ ಯೋಗ್ಯತೆ ಇಲ್ಲ. ಹಾಂ, ಅದಕ್ಕೆ ಏನೋ ಕೇಳಿವಪ್ಪ ಬಿಡು, ಕೊಡ್ತಾರೆ, ಏನೋ ಕೊಡೋಣ, ಅವಳು ಕೆಲ್ಸಕ್ಕೆ ಹೋದ್ರು ದುಡಿತಾಳೆ, ತಂದು ಕೊಡ್ತಾಳೆ ಅಂತ ಹೇಳಿ ಏನೋ ಕೇಳಿ ಸಂಘ ಪಂಗ್ದಾಗ ತಗೊಂಡು ಕೊಡೋಣ, ಎಲ್ಲ ತೀರೇವು ನಮ್ಮವೇನು ಯಾತ್ರವೂ ಇಲ್ಲ. ಹ್ಞೂ, ಸಂಘ ಇಲ್ಲ, ಯಾವ ಲೋನ್ ಇಲ್ಲ, ಯಾತ್ರದ್ದು ಇಲ್ಲ. ಹ್ಞೂ, ಅದಕ್ಕೆ ಏನೋ ಕೊಡೋಣ ಬಿಡತ್ತ ಅಂತೇಳಿ ಕೇಳಿದ್ಕೆ ಅದೇನೇನು ತಪ್ಪೆ? ಹಾಂ, ಕೇಳಬಾರ್ದೇನು ಕೇಳಿದ್ದು, ನಾವೇನು ಕೇಳಬಾರ್ದಾರ್ಥಗೇನು? ಹ್ಞೂ, ಏನೋ ಬಿಡು ನಮ್ಮರೇ ಅಂತೇಳಿ ಕೇಳಿದ್ದು. ಹ್ಞೂ, ಅದಕ್ಕೆ ಯಾಕೆ ಹಂಗೆ ಆಡ್ತೀಯ? ಏನೋ ಬಿಡು, ಕೇಳೋವ್ರಲ್ಲ ಅಂಬೋದೇನಿಲ್ಲ. ಹ್ಞೂ, ಹಿಂಗೆ ಕಣೋ ರಾಹುಲು, ನಿಮ್ಮಮ್ಮ ಯಾವಾಗಲೂ ನಮ್ಮನ್ನು ಹಿಂಗೇನೆ. ಹ್ಞೂ, ಹೆಂಗೆ ಬೇಕಾ ಹಂಗೆ ಮಾತಾಡುತ್ತೆ. ಹ್ಞೂ, ಏನೋ ಬಿಡು, ಕೇಳ್ತಾರಲ್ಲ, ಯಾರು ನಮ್ಮನ್ನು ಕೇಳ್ದಿಲ್ಲ ಇನ್ಯಾರನ್ನ ಕೇಳ್ತಾರೆ? ಏನೋ ನಿಮ್ದೊಂದಿಟ್ಟು ನಡೀತೈತೆ, ದೇವ್ರ ಶ್ರೀಮಂತಿಕೆ ಕೊಟ್ಟೆವನೇ ಶ್ರೀಮಂತರು ಅಂತ ಏನೋ ಒಂದು ಕೇಳ್ತೀವಪ್ಪ, ಕೇಳಬಾರ್ದೆ? ಹಾಂ, ಹಿಂಗೆ ಮಾತಾಡೋದು.
ನೀನು ಆಗ್ಲಲ್ಲ ಕೇಳಬಾರ್ದು. ಹಾಂ, ನಾವೆಲ್ಲಿಂದ ತಗೊಂಬರನ್ ದುಡ್ಡು ಅಂತ ಅವರು ಬೇಜಾರು ಮಾಡ್ಕೊಂತಾರೆ. ಆಗ್ಲಲ್ಲ ನಾ ಕೇಳಬಾರ್ದು ಕಣಪ್ಪ. ಹ್ಞೂ, ಸುಮ್ಮನಿರ್ಬೇಕು. ಅವ್ರಿಗೊಂಥರ ಹೆಂಗೆ ಅನ್ಸುತ್ತೆ ಹೇಳು ನೋಡಪ್ಪ, ನಾವೆಲ್ಲಿಂದ ತಗೊಂಬಂದು ಕೊಡ್ಲಿ ದುಡ್ಡ, ಆಗ್ಲಲ್ಲ ನಮ್ಮನ್ನು ಕೇಳ್ತಾರಲ್ಲ ಅಂತೇಳಿ ಅವ್ರಿಗೂ ಬೇಜಾರಾದಂಗೆ ಆಗುತ್ತೆ. ಹ್ಞೂ, ಕೇಳಬಾರ್ದು ಯಾರನ್ನೇ ಆಗಲಿ, ಅವ್ರು ದುಡ್ಡು ದುಡಿಯೋದನ್ನ ಕೇಳಕ್ಕೆ ಹೋಗ್ಬಾರ್ದು. ಹ್ಞೂ, ಅವರು ಕಷ್ಟಪಟ್ಟು ದುಡಿತಾರೆ, ಅವ್ರು ದುಡ್ದಿರೋದನ್ನಾಗ್ಲೆಲ್ಲ ಕೇಳಬಾರ್ದು ಕಣ. ಹ್ಞೂ, ಅದು ಹೆಂಗೆ ಸರಿ ಹೋಗುತ್ತೆ?
ಅಲ್ಲ ಕೇಳೋದಲ್ದೇನೆ ಫಿಟ್ಟಿಂಗ್ ಇಕ್ತಾನೆ. ಹ್ಞೂ ನಿಮ್ಮ ಅಮ್ಮ ಹೆಂಗೆ ಹಿಂಗೆ ಅಂತ ಫಿಟ್ಟಿಂಗ್ ಇಕ್ತಾನೆ. ಹ್ಞೂ ಅವನು ಚೇತು ಗುದ್ದಾಡ್ಲಿ ಅಂತ ಚೇತು ಬಗ್ಗೆ ಇಲ್ಲದ್ ಹೇಳ್ತಾನೆ. ಯಾಕಂದ್ರೆ ಅವನಾಲೆ ನೋಡ್ಕೊಂಡವನೇ ಇವ್ರ ಬುದ್ಧಿನ, ದುಡ್ಡು ಪಡ್ಡು ಕೊಡಲ್ವಲ್ಲ, ಅದಕ್ಕೆ ಅವನ ಬಗ್ಗೆ ಫಿಟ್ಟಿಂಗ್ ಇಕ್ತಾನೆ. ಹ್ಞೂ ಜಗಳ ಆಡ್ಲಿ ಅಂತ ಹೇಳಿ ಆ ಹುಡುಗನ ಬಗ್ಗೆ. ಅದೇಂಗೆ ಕೊಡ್ತಾರೆ ಹ್ಞೂ ದಂಡ್ ಪಿಂಡಿಗೆ? ಹ್ಞೂ ಮನೆ ಕುಕ್ಕರ್ಸ್ಕೊಂಡಿರಂಗೆ ಹೆಂಗೆ ಕೊಡ್ತಾಂತ ಒಂದು ಕೊಡಲ್ ಕಣೋ, ಯಾವನು ಕೊಡಲ್ಲ. ಹ್ಞೂ ನಿನ್ನಂತಂತಾಗೆ ಮಕ್ಕಳು ಬೆಲೆ ಕೊಡಲ್ಲ, ಯಾರು ಬೆಲೆ ಕೊಡಲ್ಲ ನಿನಗೆ. ಹ್ಞೂ ನೋಡಿ ಹೇಳಿರ್ತೀನಿ, ನೀನು ದುಡಿಲಿಲ್ಲ, ನೀನು ಹಿಂಗೇನೆ ಸೋಂಬೇರಿಯಾಗಿ ಹಿಂಗೆ ಕುಕ್ಕರ್ಸ್ಕೊಂಡಿದ್ದೀಯ, ನಿನ್ಗೆ ಯಾರು ಬೆಲೆ ಕೊಡಲ್ಲ. ನೀನು ಸಾಯತಕ್ಕ ನಿಂದು ಇಷ್ಟೇ ಹಣೆ ಬರ. ಹ್ಞೂ ಸಾಯತಕ್ಕ ನಿಂದು ಇಷ್ಟೇ ಹಣೆ ಬರ, ನೀನಂತೂ ಯಾವತ್ತೂ ಉದ್ಧಾರ ಆಗಲ್ಲ ಕಣೋ. ಬರೇ ಒಬ್ರನ್ನ ಕೈ ಒಡ್ಡಿ ಬೇಡದಷ್ಟೇ, ಒಬ್ರು ಕೊಟ್ಟಿದ್ದು ಯಾವತ್ತೂ ಇರಲ್ಲ. ಸ್ವ ಸ್ವಂತ ದುಡಿಬೇಕು, ನಾವು ಮಾಡ್ಕೋಬೇಕು, ಸ್ವಂತ ದುಡಿಮೆ ಮಾಡಬೇಕು. ಹ್ಞೂ ಅವ್ರು ಕೊಡ್ತಾರೆ ಇವ್ರು ಕೊಡ್ತಾರೆ, ಅವ್ರದ್ದು ಇವ್ರದ್ದು ಅಂತ ನೆಚ್ಕೊಂಡಿದ್ರೆ ಯಾವತ್ತೂ ನೀನು ಉದ್ಧಾರ ಆಗಲ್ಲ, ಯಾರೂ ಆಗೋದು ಇಲ್ಲ, ಕಷ್ಟಕ್ಕೆ ಯಾರು ಬರೋದು ಇಲ್ಲ. ಅಮ್ಮ ಬಿಡು, ಇವಾಗ ಯಾಕೆ ಸುಮ್ಮನೆ ಯಾಕೆ ಜಾಸ್ತಿ ಮಾತುಗಳು ಬೇಡ, ಈಗ ಮಾತುಗಳು ಮಾತಾಡ್ತಾ ಮಾತಾಡ್ತಾ ಎಲ್ಲೆಲ್ಗ ಹೋಗ್ತವೆ. ಈಗ ಬಿಡು, ಕೇಳಿದ್ದು ಇವನ್ ತಪ್ಪಾತು. ಹ್ಞೂ ಬಿಡು, ಸುಮ್ಕಿರ ರಾಹುಲ್. ಹ್ಞೂ ನಿಮ್ಮ ಅಮ್ಮ ಏನು ಬೈಯಕ್ಕೆ ಹೋಗ್ಬೇಡ, ಏನು ಮಾತಾಡಕ್ಕೆ ಹೋಗ್ಬೇಡ, ಸುಮ್ಕಿರ. ಏನೋ ಕೇಳಿವಿ. ಹ್ಞೂ ಕಷ್ಟ ಅಂದ್ಮೇಲೆ ಕೇಳಂಗಿಲ್ಲ ಏನೋ ಭಾಗ್ಯಮ್ಮ, ನಿನ್ನ ತಳ ತಗಾದ್ರೂ ಕೇಳ್ತಾರೆ, ಏನೋ ದುಡ್ಡಿರೋರು ಅಂತ ಸಾವ್ಕಾರ ಅಂತ ಕೇಳ್ತಾರಮ್ಮ ಬಡವರು. ಹ್ಞೂ ಏನೋ ಸಾವ್ಕಾರರು ಬಿಡು, ಏನೋ ನಾಲ್ಕು ಕಾಸು ಕೊಟ್ಟಾರಲ್ಲಿ ಕಷ್ಟಕ್ಕೆ ಬಿಡು, ವಾಪಸ್ ತಿರ್ಕೊಂಡು ಕೊಡ್ಬೋದು ಅಂತ ಸಾಲವಾಗಿ ಇಸ್ಕೊಂತಾರೆ. ಯಾರ್ದು ಯಾರನ್ನೂ ಇಸ್ಕೊಂಡು ಮೋಸ ಮಾಡಲ್ಲ, ಕೊಡ್ತಾರೆ. ಹ್ಞೂ ಯಾರ್ಯಾರಿಗೂ ಇವತ್ತು ಮೋಸ ಮಾಡಲ್ಲ. ಏನೋ ಬಿಡು ಕೊಟ್ಟಾರಲ್ಲ ನಮ್ಮ ಕಷ್ಟಕ್ಕೆ ಅಂತ ತಿರ್ಕೊಂಡು ಕೊಡ್ತಾರೆ, ಎಲ್ಲಾರ್ಗು ಕೊಡಬೇಕು ಅಂಬೋದು ಇರುತ್ತೆ. ಹ್ಞೂ ನಿಯತ್ತಂಬದು ಇರುತ್ತೆ ಕಣೆ. ಮುಚ್ಚು ಸಾಕು. ಹ್ಞೂ ಮಾನ ಮರ್ಯಾದಿಲ್ದಂಥೂ ನೀನು ನಿನ್ನ ಸಾಯತಕ ಬದ್ಲಾಗಲ್ ಕಣು, ಸಾಯತಕ ಬದ್ಲಾಗಲ್, ನಿಂದು ಇಷ್ಟೇ ಹಣ ಬರ. ಹ್ಞೂ ಯೋಟು ಗೊತ್ರೂ ಇಷ್ಟೇ ನಿಂದ ಹಣ ಬರ. ಅಲ್ಲ ಹೆಂಗಂದ್ರು ನನ್ನ ಮಗನ್ ತಕ್ಕ ಕೈ ಒಡ್ಡಿ ಬೇಡ್ತೀಯಲ್ಲ ನೀನು, ಅಲ್ಲ ಮಗನ ಮಕ್ಳು ತಾಗೆ ಕೈ ಒಡ್ಡಿ ಬೇಡ ಅಂತದ್ದೇನೋ ಬಂದೈತೆ ನಿನಗೆ. ಹ್ಞೂ ದುಡಿಬೇಕಣು, ದುಡ್ದು ಸಂಪಾದನೆ ಮಾಡಬೇಕು, ಕಷ್ಟಪಟ್ಟು ದುಡಿಬೇಕು, ವಯಸ್ಸಿದ್ದಾಗ ಮಾಡಿದ್ದೇನೆ. ಹ್ಞೂ ಎಷ್ಟು ಹೇಳಿದ್ರು ಇಷ್ಟೇನೆ ನಿನ್ನ ಹಣೆ ಬರ. ಅವಾಗೆಲ್ಲ ಮಾಡಿಲ್ಲ, ಇನ್ನೇನು ಮಾಡ್ತೀಯಾ ತಗ. ಹ್ಞೂ ನೀನೇನೆ ಯಾವತ್ತು ಇಷ್ಟೇನೆ ನೀನು. ಹ್ಞೂ ಇನ್ನು ನಿನ್ನ ನಿನ್ನ ಹಣೆ ಬರ್ದಾಗೆ ದುಡಿಯೋ ಯೋಗ್ಯತೆನೇ ಇಲ್ಲ, ನಿನ್ನ ಕೈಲಿ ದುಡಿಯೋಕ್ಕಾಗೋದೇ ಇಲ್ಲ. ಹ್ಞೂ ಅವಳು ದುಡ್ಡು ಹಾಕ್ಲಿಲ್ಲ ಅಂದ್ರೆ ನಿನ್ನ ನಿನ್ನ ನಾಯಿ ಬಾಳೆ. ಹ್ಞೂ ಅವಳಂತೂ ಇಷ್ಟಿನ ದುಡ್ಡು ಹಾಕೊಳಂಗೆ ಚಲುವಾಗಿ ತಗೊಂಡು ಹೆಂಗ ಮಾಡ್ಕೊಂಡು ಹೋದ್ಲು. ನಿನ್ ತಗಿ ನೀ ಪಟ ಅಷ್ಟೇ ನೀನು. ಹ್ಞೂ ನೀನು ನೋಡು, ನಿನ್ನ ನಿನ್ನ ಪಟು ನಾಯಿಗೆ ಹೆಂಗೆ ಹಾಕ್ತಾರ ಹಂಗೆ ಅಲ್ಲದಲ್ಲೇ ಅಲ್ಲದಲ್ಲೇ ಹಾಕ್ಸ್ಕೊಂಬಂದು ನೀನು ಜೀವನ ಮಾಡ್ಬೇಕಾಗುತ್ತೆ. ಹ್ಞೂ ಕೈ ಒಟ್ಟು ಕೊಡ್ರಪ್ಪ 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 ಅಂತ ಬೇಡಬೇಕಾಗುತ್ತೆ ಅಂತ ಬಾಳ್ ನಿಂದು. ಥೂ ನಿನ್ಗೇನು ಹೇಳೋಣ ಹೋಗು. ಅಲ್ಲಿ ನನ್ನ ಮಗಂಗೆ ಇಲ್ಲದ್ದೆಲ್ಲ ಹೇಳ್ಕೊಟ್ಟು ಇಲ್ಲದ್ದೆಲ್ಲ ಪಿಟಿಂಗ್ ಇಕ್ತಾನೆ ಇಲ್ಲದ್ದೆಲ್ಲ. ಹ್ಞೂ ಇವಳು ಇದ್ದಾಳೆ ಇವಳು. ಹ್ಞೂ ಥೂ ನಮ್ಮ ಅತ್ತೆ ಅಂತ ಹೇಳ್ಕೆ ಮಕ್ಕು ನಾಸಿಕೆ ಆಗುತ್ತೆ ನಿನಗೆ. ವಯಸ್ಸಿ ಸರಿಯಾಗಿರ್ಬೇಕು, ವಯಸ್ಸಿ ತಕ್ಕನಂಗಿರ್ಬೇಕು. ಹ್ಞೂ ನಾನು ಏನೋ ಅಂತ ಮರ್ಯಾದೆಗೆ ಲೆಕ್ಕ ಹಾಕ್ತೀನಿ. ಹ್ಞೂ ವಯಸ್ಸಿ ಲೆಕ್ಕ ಹಾಕಿ ಬಿಡು, ವಯಸ್ಸ ದೊಡ್ಡವ್ರಂತ ಸುಮ್ಮನೆ ಹಾಕ್ತೀನಿ. ಇಂಥ ಮಾಡಬಾರ್ದು ಇಂಥವೇ ತಂದಿಕ ತಾಯಿ ಮಕ್ಕಳಿಗೆ. ಹಾಂ ನನ್ನ ಮಗ ನನ್ನ ತಾಗೆ ಗುದ್ದಾಡಿದ್ದ. ಹ್ಞೂ ಹಂಗೆ ಹಿಂಗೆ ಅಂತ ಇಲ್ಲದ್ದು ಹೇಳ್ಕೊಟ್ಟು.
ಬಿಡ ಮತ್ತ, ಇವಾಗ ಯಾಕೆ ಕೇಳಿದ್ ತಪ್ಪಾದ, ಸುಮ್ಕಿರು.
ನೋಡಿದ್ರಲ್ಲ ವೀಕ್ಷಕರೇ, ದುಡ್ಡು ಕೇಳಿದ್ದ, ದುಡ್ಡು ಕೇಳಿ ಇವಾಗ ನನ್ನ ಮಗನ ತಗೆ ತಿರ್ಗಾ ಕೇಳ್ತಾ ಇದ್ದಾನೆ. ಹ್ಞೂ ಎಷ್ಟಿರಬೇಡ ಅದಕ್ಕೆ ಮತ್ತೆ ಸರಿಯಾಗಿ ಸಿಗೆ ಬಿದ್ದ, ಸರಿಯಾಗಿ ಉಗಿತಾ ಇದ್ದೀನಿ. ನೀನೇ ಒಬ್ಬ ಗಂಡಸೇನೋ ನನ್ನ ಮಗನ್ ತಗೆ ಹೇಳಿ ಸಿಕ್ಕಂತ ಕೈ ಒಡ್ಡಿ ಬೇಡ್ತಾ ಇದೆಯಲ್ಲ, ನಾಚಿಕೆ ಆಗೋದಿಲ್ವೇ ನಿನಗೆ ಅಂತ. ಹ್ಞೂ ತಡ ಇಲ್ಲೂ ಹಿಂಗೆ ಬಂದ, ಅದಕ್ಕೆ ಸರ್ ಸರಿಯಾಗಿ ಬೈತಾ ಇದ್ದೀನಿ. ಹ್ಞೂ ನೋಡ್ತಾ ಇರ್ರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.